ಹರೇ ಕೃಷ್ಣ. ತುಂಬ ದಿನ ಆಗಿತ್ತಲ್ವ ವಿಡಿಯೋ ಮಾಡಿ. ಇವತ್ತೊಂದು ಒಳ್ಳೆ ಟಾಪಿಕ್ ಬಗ್ಗೆ ಮಾತಾಡೋಣ, ದಾನದ ಮಹಿಮೆ. ನಾವು ಗರುಡ ಪುರಾಣದಲ್ಲಿ ಮತ್ತು ಶಾಸ್ತ್ರಗಳ ಪ್ರಕಾರ ದಾನವನ್ನು ಮಾಡೋದ್ರಿಂದ ಮನುಷ್ಯನ ಜೀವನದಲ್ಲಿ ಎಷ್ಟು ತನ್ನ ಒಂದು ಉತ್ತಮ ಸ್ಥಾನವನ್ನು ಮತ್ತು ಇನ್ನೂ ಹೆಚ್ಚು ಆಸ್ತಿಯನ್ನು, ಇನ್ನೂ ಹೆಚ್ಚು ಹೆಚ್ಚು ಹೆಸರನ್ನು ಎಲ್ಲವನ್ನು ಹೇಗೆ ಗಳಿಸ್ಬೋದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಮನುಷ್ಯ ತನ್ನ ಗಳಿಕೆಯಲ್ಲಿ ಒಂದು ಭಾಗವನ್ನು ಹೇಗೆ ಮತ್ತು ಯಾರಿಗೆ ನೀಡಬೇಕು, ಅದರಿಂದ ಅವನ ಜೀವನದ ಮೇಲಾಗುವ ಧನಾತ್ಮಕ ಪರಿಣಾಮಗಳೇನು ಎಂಬುದನ್ನು ನಾವೀಗ ತಿಳ್ಕೊಳ್ಳೋಣ. ವಿಷ್ಣು ಯಾವ ರೀತಿ ಹೇಳಿದ್ದಾನೆ ಅಂತ. ದಾನದ ತಾತ್ವಿಕ ಹಿನ್ನೆಲೆ ಅಂತ ಅಂದರೆ ಪಾಪ ವಿಮೋಚನೆ ಮಾಡುತ್ತೆ. ಮನುಷ್ಯನು ಅರಿವಿದ್ದೋ ಅಥವಾ ಅರಿವಿಲ್ಲದೆ ಏನಾದರೂ ಒಂದು ಮಾಡುವ ಪಾಪಗಳನ್ನು, ಉದಾಹರಣೆಗೆ ನಡೆಯುವಾಗ ಇರುವೆಗಳನ್ನು ತುಳಿಯೋದು, ಮತ್ತು ಮನೆಯಲ್ಲೂ ಕೂಡ ಇರುವೆಗಳನ್ನು ಸಾಯಿಸೋದು, ಕಾಕ್ರೋಚ್ಗಳನ್ನು ಸಾಯಿಸೋದು, ಎಂಥ ಕೀಟಗಳು ಪ್ರಾಣಿಗಳು ಏನೇ ಅದನ್ನು ಮಾಡಿದ್ರೂ ಕೂಡ ಅರಿವಿಗೆ ಬಾರದೆ ಮಾಡಿರ್ತೀವಿ ಅಥವಾ ಅರಿವಿದ್ದು ಮಾಡಿರ್ತೀವಿ. ಅವುಗಳನ್ನು ಇಂಥ ಸಣ್ಣ ಪುಟ್ಟ ತಪ್ಪುಗಳನ್ನೂ ಕೂಡ ನಾವು ಈ ಒಂದು ದಾನ ಮಾಡೋದ್ರಿಂದ ನಮ್ಮ ಕರ್ಮವನ್ನು ಕಳ್ಕೊಬೋದು ಅಂತ ಈ ಒಂದು ವಿಷ್ಣು ಪುರಾಣ, ಸಾರಿ ಏನು ಗರುಡ ಪುರಾಣ ಹೇಳುತ್ತೆ. ಸಂಪತ್ತಿನ ಶುದ್ಧೀಕರಣ. ದಾನ ಮಾಡೋದ್ರಿಂದ ನಾವು ಗಳಿಸಿದ ಸಂಪತ್ತು ಶುದ್ಧವಾಗುತ್ತೆ. ಬಾವಿಯ ನೀರನ್ನು ಬಳಸಿದಷ್ಟು ಹೇಗೆ ಹೊಸ ನೀರು ಚಿಮ್ಮುತ್ತದೆಯೋ ಹಾಗೆ ದಾನ ಮಾಡಿದಷ್ಟು ಪುಣ್ಯ ಮತ್ತು ಸಂಪತ್ತು ವೃದ್ಧಿಯಾಗುತ್ತೆ. ಮತ್ತು ವಿವಿಧ ದಾನಗಳು ಮತ್ತು ಅವುಗಳ ವಿಶಿಷ್ಟ ಫಲಗಳು. ಗರುಡ ಪುರಾಣ ಕೆಲವು ನಿರ್ದಿಷ್ಟ ದಾನಗಳನ್ನು ಪಟ್ಟಿ ಮಾಡುತ್ತೆ. ದಾನದ ವಿಧಗಳು, ಅದ್ರ ಪಡೆಯೋದು ಫಲ ಹೇಗೆ ಎಲ್ಲ. ಮೊದಲನೇದಾಗಿ ಅನ್ನದಾನ. ಎಲ್ಲ ದಾನಗಳಿಗಿಂತ ಶ್ರೇಷ್ಠ ಇದು. ಹಸಿದವನಿಗೆ ತೃಪ್ತಿ ನೀಡುವುದಲ್ಲದೆ ದಾನ ನೀಡುವವನಿಗೂ ಅಕ್ಷಯ ಪುಣ್ಯ ನೀಡುತ್ತೆ. ಜಲದಾನ ಅಂದರೆ ನೀರಿನ ದಾನ. ಈ ನೀರು ದಾನ ಮಾಡೋದ್ರಿಂದ ಮೃತ್ಯು ಭಯ ನಿವಾರಣೆಯಾಗುತ್ತೆ ಮತ್ತು ಪಿತೃಗಳಿಗೆ ತೃಪ್ತಿಯನ್ನು ಸಿಕ್ಕತ್ತೆ. ವಿದ್ಯಾದಾನ. ಒಬ್ಬ ಅಜ್ಞಾನಿಗೆ ಜ್ಞಾನ ನೀಡುವುದು ಜನ್ಮ ಜನ್ಮಾಂತರದ ದಾರಿದ್ರ್ಯವನ್ನು ಹೋಗಲಾಡಿಸುತ್ತೆ. ಗೋದಾನ. ಭವಸಾಗರವನ್ನು ದಾಟಲು, ಅಂದರೆ ವೈತರಣಿ ನದಿ ಅಂತ ಹೇಳ್ತಾರೆ ಗರುಡ ಪುರಾಣದಲ್ಲಿ. ಆ ನದಿ ದಾಟಬೇಕು ಅಂದರೆ ತುಂಬ ಕಷ್ಟ ಅಂತೆ. ಅದನ್ನು ಸಾಗಿಸೋಕ್ಕೂ ಕೂಡ ಈ ಒಂದು ಗೋದಾನವನ್ನು ಮಾಡೋದ್ರಿಂದ ಒಳ್ಳೆಯದಾಗುತ್ತೆ ಮತ್ತು ಪಾಪಗಳ ಸಂಪೂರ್ಣ ನಾಶಕ್ಕೆ ಇದು ಸಹಕಾರಿಯಾಗುತ್ತೆ. ದೀಪದಾನ. ಕತ್ತಲೆಯನ್ನು ದೂರ ಮಾಡುವ ದೀಪದ ದಾನವು ಕಣ್ಣಿನ ದೃಷ್ಟಿ ಮತ್ತು ಬುದ್ಧಿಶಕ್ತಿಯನ್ನು ತೀಕ್ಷ್ಣಗೊಳಿಸುತ್ತಂತೆ. ಸತ್ಪಾತ್ರ ದಾನ.
ಅಂದರೆ ಯಾರಿಗೆ ದಾನ ಮಾಡಬೇಕು? ದಾನವನ್ನು ಯಾರು ಬೇಕಾದರೂ ಮಾಡ್ಬೋದು, ಆದರೆ ಅದನ್ನು ಅರ್ಹರಿಗೆ ತಲುಪಬೇಕು. ಯಾರು ಆಧ್ಯಾತ್ಮದಲ್ಲಿ ತೊಡಗಿದ್ದಾರೋ, ಯಾರು ಸಮಾಜಕ್ಕೆ ಒಳ್ಳೆಯದನ್ನು ಮಾಡ್ತಾರೋ, ಅಥವಾ ಯಾರು ನಿಜವಾಗಿಯೂ ಅಸಹಾಯಕರಾಗಿದ್ದಾರೋ ಅಂಥವರಿಗೆ ನೀಡುವ ದಾನವು 1000 ಪಟ್ಟು ಹೆಚ್ಚು ಫಲವನ್ನು ಕೊಡುತ್ತಂತೆ. ಅಹಂಕಾರವಿಲ್ಲದೆ ದಾನ ಮಾಡಬೇಕು. ನಾನು ದಾನ ಮಾಡ್ತಾಯಿದ್ದೀನಿ ಅನ್ನುವಂಥ ಒಂದು ಅಹಂಕಾರವ ಕೂಡ ಇರಬಾರ್ದು. ಇದು ಭಗವಂತನದು, ನಾನು ಅವನ ಪ್ರತಿನಿಧಿಯಾಗಿ ನೀಡುತ್ತಿದ್ದೇನೆ ಎಂಬ ನಮ್ರತೆ ಇರಬೇಕು. ಇನ್ನು ತುಂಬ ವಿಷಯಗಳು ನನ್ನ ಒಂದು ಚಾನಲಲ್ಲಿ ಹೇಳಬೇಕಂತ ಇದ್ದೀನಿ. ಯಾರೋ ಒಬ್ಬರು ಕೂಡ ಇದನ್ನು ತಿಳ್ಕೊಂಡು ಅರ್ಥ ಮಾಡಿಕೊಂಡ್ರೆ ಅವರ ಒಂದು ಪಾಪಗಳನ್ನು ಕಳೆದಷ್ಟು ಭಗವಂತ ಅವರಿಗೆ ಹತ್ರ ಆಗಲಿ. ಭಗವಂತ ಅವರಿಗೆ ದೇವರು ಸಕಲ ಇಷ್ಟಾರ್ಥಗಳನ್ನು ಕೊಟ್ಟು ಅವ್ರನ್ನ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ ಈಗಿನ ಆರ್ಥಿಕ ಪರಿಸ್ಥಿತಿಯಲ್ಲಿ ದೊಡ್ಡ ದಾನಗಳನ್ನು ಮಾಡೋದಕ್ಕೆ ಸಾಧ್ಯ ಆಗದಿದ್ದರೂ ಕೂಡ ಹಸಿದ ಪ್ರಾಣಿಗಳಿಗೆ ಸ್ವಲ್ಪ ಆಹಾರ ನೀಡೋದು, ಬಾಯಾರಿಕೆ ಆದವರಿಗೆ ಸ್ವಲ್ಪ ನೀರನ್ನು ಕೊಡೋದು ಕೂಡ ದೊಡ್ಡ ದೊಡ್ಡ ಪುಣ್ಯವನ್ನು ತರುತ್ತೆ. ಸ್ವಲ್ಪ ಕರ್ಮದ ಭಾರವನ್ನು ಕಡಿಮೆ ಮಾಡ್ತಾ ಹೋಗುತ್ತೆ, ನಿಮ್ಮ ಸಮಸ್ಯೆಗಳಿಗೆ ದಾರಿ ತೋರಿಸುತ್ತೆ. ಹರೇ ಕೃಷ್ಣ.